ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತು ನಾನು ಫಸ್ಟ್ ಟ್ರೈಮೆಸ್ಟರಲ್ಲಿ pregnancy ನಲ್ಲಿ ಏನೇನೆಲ್ಲ ಬೆಳವಣಿಗೆ ಆಗುತ್ತೆ, ಹಾಗೆ ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಿದಾಗ ಏನೇನೆಲ್ಲ ಇರುತ್ತೆ ಅಂತ ತಿಳಿಸ್ಕೊಡ್ತೀನಿ. ಮೊದಲ ಪ್ರಸವ ಪೂರ್ವ ಭೇಟಿ ಹೇಗೆ ಅಂದರೆ, ಮೊದಲ ಪ್ರಸವ ಪೂರ್ವ ಭೇಟಿಯು ಅತ್ಯಂತ ಸಂಪೂರ್ಣವಾದದ್ದು. ಆರೋಗ್ಯ ಸೇವೆ ಒದಗಿಸುವವರು ಭವಿಷ್ಯದ ಪೋಷಕರನ್ನು ಅವರ ಆರೋಗ್ಯ ಇತಿಹಾಸದ ಬಗ್ಗೆ ಕೇಳುತ್ತಾರೆ ಮತ್ತು ದೈಹಿಕ ಪರೀಕ್ಷೆಯನ್ನು ಮಾಡಿಸುತ್ತಾರೆ. ಪೋಷಕರು ಮತ್ತು ಅವರ ಹುಟ್ಟಲಿರುವ ಮಗುವಿನ ಆರಂಭಿಕ ಆರೋಗ್ಯವನ್ನು ಪರೀಕ್ಷಿಸಲು ಕೆಲವು ಪರೀಕ್ಷೆಗಳು ಮತ್ತು ಕಾರ್ಯವಿಧಾನವನ್ನು ಸಹ ಮಾಡಲಾಗುತ್ತದೆ. ಮೊದಲ ಪ್ರಸವ ಪೂರ್ವ ಭೇಟಿಯು ಇವುಗಳನ್ನು ಹೊಂದಿರಬಹುದು. ಯಾವುದ್ಯಾವುದು? ವೈಯಕ್ತಿಕ ಆರೋಗ್ಯ ಇತಿಹಾಸ, ಮಧುಮೇಹ, ಅಧಿಕ ರಕ್ತದೊತ್ತಡ, ರಕ್ತಹೀನತೆ ಮತ್ತು ಅಲರ್ಜಿಗಳಂತಹ ಇಂದಿನ ಮತ್ತು ಪ್ರಸ್ತುತ ಆರೋಗ್ಯ ಪರಿಸ್ಥಿತಿಗಳು, ಪ್ರಸ್ತುತ ಔಷಧಿಗಳು, ಏನಾದ್ರು ಪ್ರಿಸ್ಕ್ರಿಪ್ಷನ್ ಏನಾದರೂ ಇದೆಯಾ, ಅದರ್ವೈಸ್ ನೀವೇನಾದರೂ ತೊಗೊಳ್ತಿದ್ದೀರಾ ಟ್ಯಾಬ್ಲೆಟ್ ಅದಕ್ಕೂ ಮುಂಚೆ, ಹಾಗೆ ಇಂದಿನ ಶಸ್ತ್ರಚಿಕಿತ್ಸೆಗಳು. ನಂತರ ತಾಯಿಯ ಮತ್ತು ತಂದೆಯ ಕುಟುಂಬದ ಆರೋಗ್ಯ ಇತಿಹಾಸ. ಆರೋಗ್ಯ ರಕ್ಷಣೆ ನೀಡುಗರು ಮಧುಮೇಹ ಅಥವಾ ಬೌದ್ಧಿಕ ಅಥವಾ ಬೆಳವಣಿಗೆಯ ಅಸಾಮರ್ಥ್ಯಗಳಂತಹ ಕಾಯಿಲೆಗಳ ಬಗ್ಗೆ ಕೇಳುತ್ತಾರೆ. ಅವರು ಕುಡುಗೋಲು ಕಣ ಕಾಯಿಲೆ ಅಥವಾ ಟೇ-ಸ್ಯಾಕ್ಸ್ ಕಾಯಿಲೆಯಂತಹ ಆನುವಂಶಿಕ ಅಸ್ವಸ್ಥತೆಗಳ ಬಗ್ಗೆಯೂ ಕೇಳುತ್ತಾರೆ. ವೈಯಕ್ತಿಕ ಸ್ತ್ರೀರೋಗ ಮತ್ತು ಪ್ರಸೂತಿ ಇತಿಹಾಸ. ಆರೋಗ್ಯ ರಕ್ಷಣೆ ನೀಡುಗರು ಹಿಂದಿನ ಗರ್ಭಧಾರಣೆಗಳು, ಮೃತ ಜನನಗಳು, ಗರ್ಭಪಾತಗಳು, ಹೆರಿಗೆಗಳು, ಅಂತ್ಯಗಳು ಮತ್ತು ಮುಟ್ಟಿನ ಇತಿಹಾಸ, ಮುಟ್ಟಿನ ಅವಧಿಗಳ ಉದ್ದ ಮತ್ತು ಅವಧಿ ಬಗ್ಗೆ ತಿಳಿದುಕೊಳ್ಳಲು ಬಯಸುತ್ತಾರೆ. ನೆಕ್ಸ್ಟು ಶಿಕ್ಷಣ. ಆರೋಗ್ಯ ಸೇವೆ ಒದಗಿಸುವವರು ಗರ್ಭಿಣಿಯೊಂದಿಗೆ ಆರೋಗ್ಯಕರ ಆಹಾರವನ್ನು ಸೇವಿಸುವುದು, ನಿಯಮಿತವಾಗಿ ವ್ಯಾಯಾಮ ಮಾಡುವುದು ಹಾಗೂ ಮದ್ಯಪಾನ, ಅಕ್ರಮ ಮಾದಕ ದ್ರವ್ಯಗಳ ಮತ್ತು ತಂಬಾಕನ್ನು ಬಳಸದಿರುವ ಮಹತ್ವದ ಬಗ್ಗೆ ಮಾತನಾಡುತ್ತಾರೆ. ಅವರು ಕೌಟುಂಬಿಕ ಹಿಂಸಾಚಾರದ ಬಗ್ಗೆ ಯಾವುದೇ ಕಾಳಜಿಗಳನ್ನು ಸಹ ಒಳಗೊಳ್ಳುತ್ತಾರೆ. ಶ್ರೋಣಿಯ ಪರೀಕ್ಷೆ. ಈ ಪರೀಕ್ಷೆಯನ್ನು ಈ ಕೆಳಗಿನ ಒಂದು ಅಥವಾ ಎಲ್ಲ ಕಾರಣಗಳಿಗಾಗಿ ಮಾಡಿಸಬಹುದು. ಯಾವುದ್ಯಾವುದು ಅಂತ ನೋಡ್ಕೊಂಡು ಬರೋಣ. ಮೊದಲನೇದು ಗರ್ಭಾಶಯದ ಗಾತ್ರ ಮತ್ತು ಸ್ಥಾನವನ್ನು ಗಮನಿಸೋದು. ನೆಕ್ಸ್ಟು ಭ್ರೂಣದ ವಯಸ್ಸನ್ನು ನಿರ್ಧರಿಸಲು. ನೆಕ್ಸ್ಟ್ ಶ್ರೋಣಿಯ ಮೂಳೆಯ ಗಾತ್ರ ಮತ್ತು ರಚನೆಯನ್ನು ಪರೀಕ್ಷಿಸಲು. ಅಸಹಜ ಕೋಶಗಳ ಉಪಸ್ಥಿತಿಯನ್ನು ಕಂಡುಹಿಡಿಯಲು.
ಪ್ಯಾಪ್ ಪರೀಕ್ಷೆ, ಪ್ಯಾಪ್ ಸ್ಮಿಯರ್ ಎಂದು ಕರೆಯುತ್ತಾರೆ. ನೆಕ್ಸ್ಟು ಪ್ರಯೋಗಾಲಯದ ಪರೀಕ್ಷೆಗಳೆಂದರೆ ಮೂತ್ರ ಪರೀಕ್ಷೆ, ಅದರಲ್ಲಿ ಬ್ಯಾಕ್ಟೀರಿಯಾ, ಸಕ್ಕರೆ ಹಾಗೆ ಪ್ರೋಟೀನ್ಗಳನ್ನು ಪರೀಕ್ಷೆ ಮಾಡೋಕ್ಕೆ ಹೇಳ್ತಾರೆ. ನೆಕ್ಸ್ಟು ರಕ್ತ ಪರೀಕ್ಷೆಗಳು. ಇವುಗಳನ್ನು ರಕ್ತದ ಪ್ರಕಾರವನ್ನು ನಿರ್ಧರಿಸಲು ಮಾಡಲಾಗುತ್ತದೆ. ಎಲ್ಲ ಗರ್ಭಿಣಿಯರನ್ನು ಗರ್ಭಧಾರಣೆಯ ಆರಂಭಿಕ ವಾರಗಳಲ್ಲಿ RH ಅಂಶಕ್ಕಾಗಿ ಪರೀಕ್ಷಿಸಲಾಗುತ್ತದೆ. ಪೋಷಕರು ಮತ್ತು ಭ್ರೂಣವು ಹೊಂದಿಕೆಯಾಗದ ರಕ್ತದ ಪ್ರಕಾರಗಳನ್ನು ಹೊಂದಿರಬಹುದು. ಸಾಮಾನ್ಯವಾದದ್ದು RH ಅಸಾಮರಸ್ಯ. ಗರ್ಭಿಣಿ ವ್ಯಕ್ತಿಯ ರಕ್ತವು RH ಋಣಾತ್ಮಕವಾಗಿದ್ದರೆ ಮತ್ತು ಸಂಗಾತಿಯ ರಕ್ತವು RH positive ಆಗಿದ್ದರೆ ಮತ್ತು ಭ್ರೂಣದ ರಕ್ತವು RH positive ಆಗಿದ್ದರೆ RH ಅಸಾಮರಸ್ಯ ಸಂಭವಿಸುತ್ತದೆ. ಗರ್ಭಿಣಿ ವ್ಯಕ್ತಿಯು RH positive ಭ್ರೂಣದ ವಿರುದ್ಧ ಪ್ರತಿಕಾಯಗಳನ್ನು ಉತ್ಪಾದಿಸಬಹುದು. ಇದು ಭ್ರೂಣದಲ್ಲಿ ರಕ್ತಹೀನತೆಗೆ ಕಾರಣವಾಗಬಹುದು. ಅಸಾಮರಸ್ಯ ಸಮಸ್ಯೆಗಳನ್ನು ಸೂಕ್ಷ್ಮವಾಗಿ ಗಮನಿಸಲಾಗುತ್ತದೆ. ಗರ್ಭಾವಸ್ಥೆಯಲ್ಲಿ RH ಪ್ರತಿಕಾಯಗಳ ರಚನೆಯನ್ನು ತಡೆಯಲು ಚಿಕಿತ್ಸೆ ಲಭ್ಯವಿದೆ. ರಕ್ತ ತಪಾಸಣೆ ಪರೀಕ್ಷೆಗಳು ರುಬೆಲ್ಲಾದಂತಹ ರೋಗಗಳನ್ನು ಕಂಡುಹಿಡಿಯಲು ಇವುಗಳನ್ನು ಮಾಡಲಾಗುತ್ತದೆ. ನೆಕ್ಸ್ಟು ಆನುವಂಶಿಕ ಪರೀಕ್ಷೆಗಳು. ಕುಡಗೋಲು ಕೋಶ ರಕ್ತಹೀನತೆ ಮತ್ತು ಟೇ-ಸ್ಯಾಚ್ಸ್ ಕಾಯಿಲೆಯಂತಹ ಆನುವಂಶಿಕ ಕಾಯಿಲೆಗಳನ್ನು ಕಂಡುಹಿಡಿಯಲು ಇವುಗಳನ್ನು ಮಾಡಲಾಗುತ್ತದೆ. ಸ್ಕ್ರೀನಿಂಗ್ ಪರೀಕ್ಷೆಗಳು ಲೈಂಗಿಕವಾಗಿ ಹರಡುವ ಸೋಂಕುಗಳಂತಹ ಸಾಂಕ್ರಾಮಿಕ ರೋಗಗಳನ್ನು ಕಂಡುಹಿಡಿಯಲು ಇವುಗಳನ್ನು ಮಾಡಲಾಗುತ್ತದೆ. ಮೊದಲ ಪ್ರಸವಪೂರ್ವ ಭೇಟಿಯು ಭವಿಷ್ಯದ ಪೋಷಕರು ಯಾವುದೇ ಪ್ರಶ್ನೆಗಳನ್ನು ಕೇಳಲು ಅಥವಾ ಗರ್ಭಧಾರಣೆಯ ಯಾವುದೇ ಕಾಳಜಿಗಳ ಬಗ್ಗೆ ಮಾತನಾಡಲು ಒಳ್ಳೆಯ ಸಮಯ. ಮೊದಲ ತ್ರೈಮಾಸಿಕದಲ್ಲಿ ಏನನ್ನು ನಿರೀಕ್ಷಿಸಬಹುದು? ಭ್ರೂಣದ ಸಾಮಾನ್ಯ ಬೆಳವಣಿಗೆಗೆ ಆರೋಗ್ಯಕರ ಮೊದಲ ತ್ರೈಮಾಸಿಕವು ನಿರ್ಣಾಯಕವಾಗಿದೆ. ಭವಿಷ್ಯದ ಪೋಷಕರು ಹೊರಗೆ ಹೆಚ್ಚು ಕಾಣಿಸಿಕೊಳ್ಳದಿರಬಹುದು, ಆದರೆ ಅವರ ದೇಹದೊಳಗೆ ಭ್ರೂಣದ ಎಲ್ಲಾ ಪ್ರಮುಖ ದೇಹದ ಅಂಗಗಳು ಮತ್ತು ವ್ಯವಸ್ಥೆಗಳು ರೂಪುಗೊಳ್ಳುತ್ತಿವೆ. ಭ್ರೂಣವು ಗರ್ಭಾಶಯದ ಗೋಡೆಗೆ ತನ್ನನ್ನು ತಾನೇ ಅಳವಡಿಸಿಕೊಂಡಾಗ ಹಲವಾರು ಬೆಳವಣಿಗೆಗಳು ನಡೆಯುತ್ತವೆ. ಆಮ್ನಿಯೋಟಿಕ್ ಚೀಲ ಗರ್ಭಾವಸ್ಥೆಯ ಉದ್ದಕ್ಕೂ ಭ್ರೂಣವನ್ನು ಸುತ್ತುವರೆದಿರುವ ಆಮ್ನಿಯೋಟಿಕ್ ದ್ರವದಿಂದ ತುಂಬಿದ ಚೀಲ. ಆಮ್ನಿಯೋಟಿಕ್ ದ್ರವವು ಭ್ರೂಣದಿಂದ ಮತ್ತು ಆಮ್ನಿಯನ್ದಿಂದ ಉತ್ಪತ್ತಿಯಾದ ದ್ರವವಾಗಿದ್ದು, ಇದು ಭ್ರೂಣವನ್ನು ಗಾಯದಿಂದ ರಕ್ಷಿಸುತ್ತದೆ. ಇದು ಭ್ರೂಣದ ತಾಪಮಾನವನ್ನು ನಿಯಂತ್ರಿಸಲು ಸಹ ಸಹಾಯ ಮಾಡುತ್ತದೆ. ನೆಕ್ಸ್ಟು ಜರಾಯು. ಜರಾಯು ಗರ್ಭಾವಸ್ಥೆಯಲ್ಲಿ ಮಾತ್ರ ಬೆಳೆಯುವ ಚಪ್ಪಟೆಯಾದ ಕೇಕ್ ಆಕಾರದ ಅಂಗವಾಗಿದೆ. ಇದು ವಿಲ್ಲಿ ಎಂದು ಕರೆಯಲ್ಪಡುವ ಸಣ್ಣ ಮುಂಚಾಚಿರುವಿಕೆಗಳೊಂದಿಗೆ ಗರ್ಭಾಶಯದ ಗೋಡೆಗೆ ಅಂಟಿಕೊಳ್ಳುತ್ತದೆ.
ಭ್ರೂಣದ ರಕ್ತನಾಳಗಳು ಹೊಕ್ಕಳಬಳ್ಳಿಯಿಂದ ಈ ವಿಲ್ಲಿಗಳಾಗಿ ಬೆಳೆಯುತ್ತವೆ. ಗರ್ಭಿಣಿ ವ್ಯಕ್ತಿಯ ರಕ್ತದೊಂದಿಗೆ ಪೋಷಣೆ ಮತ್ತು ತ್ಯಾಜ್ಯ ಉತ್ಪನ್ನಗಳನ್ನು ವಿನಿಮಯ ಮಾಡಿಕೊಳ್ಳುತ್ತದೆ. ಭ್ರೂಣದ ರಕ್ತನಾಳಗಳನ್ನು ವ್ಯಕ್ತಿಯ ರಕ್ತ ಪೂರೈಕೆಯಿಂದ ತೆಳುವಾದ ಪೊರೆಯಿಂದ ಬೇರ್ಪಡಿಸಲಾಗುತ್ತದೆ. ಹೊಕ್ಕಳಬಳ್ಳಿ. ಹೊಕ್ಕಳಬಳ್ಳಿಯು ಭ್ರೂಣವನ್ನು ಜರಾಯುವಿಗೆ ಸಂಪರ್ಕಿಸುವ ಹಗ್ಗದಂತಹ ಬಳ್ಳಿಯಾಗಿದೆ. ಹೊಕ್ಕಳಬಳ್ಳಿಯು ಈ ಎರಡು ಅಪಧಮನಿಗಳು ಮತ್ತು ಒಂದು ರಕ್ತನಾಳವನ್ನು ಹೊಂದಿರುತ್ತದೆ. ಇವು ಆಮ್ಲಜನಕ ಮತ್ತು ಪೋಷಕಾಂಶಗಳನ್ನು ಭ್ರೂಣಕ್ಕೆ ಮತ್ತು ತ್ಯಾಜ್ಯ ಉತ್ಪನ್ನಗಳನ್ನು ಭ್ರೂಣದಿಂದ ದೂರ ಸಾಗಿಸುತ್ತವೆ. ಈ ಮೊದಲ ತ್ರೈಮಾಸಿಕದಲ್ಲಿ ಭ್ರೂಣವು ಆಲ್ಕೋಹಾಲ್, ಅಕ್ರಮ ಔಷಧಿಗಳು, ಕೆಲವು ಔಷಧಿಗಳು ಮತ್ತು ರುಬೆಲ್ಲಾದಂತಹ ಕಾಯಿಲೆಗಳಿಂದ ಹಾನಿಗೊಳಗಾಗುವ ಸಾಧ್ಯತೆ ಹೆಚ್ಚು. ಮೊದಲ ತ್ರೈಮಾಸಿಕದಲ್ಲಿ ಗರ್ಭಿಣಿಯ ದೇಹ ಮತ್ತು ಭ್ರೂಣ ಎರಡೂ ವೇಗವಾಗಿ ಬದಲಾಗುತ್ತದೆ. ಮೊದಲ ತ್ರೈಮಾಸಿಕದಲ್ಲಿ ಭ್ರೂಣದ ಬೆಳವಣಿಗೆ ಹೇಗಿರುತ್ತದೆ ನೋಡೋಣ ಬನ್ನಿ. ಅತ್ಯಂತ ನಾಟಕೀಯ ಬದಲಾವಣೆಗಳು ಮತ್ತು ಬೆಳವಣಿಗೆ ಮೊದಲ ತ್ರೈಮಾಸಿಕದಲ್ಲೇ ಸಂಭವಿಸುತ್ತದೆ. ಮೊದಲ 8 ವಾರಗಳಲ್ಲಿ ಭ್ರೂಣವನ್ನು ಭ್ರೂಣ ಎಂದು ಕರೆಯುತ್ತಾರೆ. ಭ್ರೂಣವು ವೇಗವಾಗಿ ಬೆಳೆಯುತ್ತದೆ. ಮೊದಲ ತ್ರೈಮಾಸಿಕದ ಅಂತ್ಯದ ವೇಳೆಗೆ ಅದು ಸಂಪೂರ್ಣವಾಗಿ ರೂಪುಗೊಂಡ ಭ್ರೂಣವಾಗುತ್ತದೆ. ಭ್ರೂಣವು ಸುಮಾರು ಅರ್ಧದಿಂದ 1 ಔನ್ಸ್ ತೂಗುತ್ತದೆ. ಸರಾಸರಿ 3ರಿಂದ 4 ಇಂಚು ಉದ್ದವಿರುತ್ತದೆ. ನೆಕ್ಸ್ಟು ಗರ್ಭಿಣಿಯ ದೇಹದಲ್ಲಿನ ಬದಲಾವಣೆಗಳು ಹೇಗೆಲ್ಲ ಆಗತ್ತೆ ನೋಡೋಣ. ಗರ್ಭಾವಸ್ಥೆಯಲ್ಲಿ ಭವಿಷ್ಯದ ಪೋಷಕರ ದೇಹದಲ್ಲಿಯೂ ಅನೇಕ ಬದಲಾವಣೆಗಳು ಸಂಭವಿಸುತ್ತದೆ. ಜನರು ಈ ಬದಲಾವಣೆಗಳನ್ನು ವಿಭಿನ್ನವಾಗಿ ಅನುಭವಿಸುತ್ತಾರೆ. ಗರ್ಭಧಾರಣೆಯ ಕೆಲವು ಲಕ್ಷಣಗಳು ಹಲವಾರು ವಾರಗಳು ಅಥವಾ ತಿಂಗಳುಗಳವರೆಗೆ ಇರುತ್ತದೆ. ಇತರವು ಅಲ್ಪಾವಧಿಗೆ ಮಾತ್ರ ಅನುಭವಿಸಲ್ಪಡುತ್ತದೆ. ಕೆಲವರಿಗೆ ಹಲವು ಲಕ್ಷಣಗಳು ಇರುತ್ತವೆ, ಇತರರಿಗೆ ಕೆಲವೇ ಅಥವಾ ಯಾವುದೇ ಲಕ್ಷಣಗಳು ಇರುವುದಿಲ್ಲ. ಬನ್ನಿ, ಈ ಲಕ್ಷಣದ ಪಟ್ಟಿಯನ್ನು ನಾನು ಹೇಳ್ತಾ ಹೋಗ್ತೀನಿ. ಸ್ತನ ಗ್ರಂಥಿಗಳು ಹಿಗ್ಗುತ್ತವೆ. ಇದರಿಂದಾಗಿ ಸ್ತನಗಳು ಊದಿಕೊಳ್ಳುತ್ತವೆ ಮತ್ತು ಹಾಲುಣಿಸಲು ಸಿದ್ಧವಾಗುತ್ತವೆ. ಇದು ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟ್ರಾನ್ ಹಾರ್ಮೋನ್ಗಳ ಹೆಚ್ಚಿದ ಪ್ರಮಾಣದಿಂದಾಗಿ ಬೆಂಬಲ ನೀಡುವ ಬ್ರಾ ಧರಿಸಬೇಕು. ವ್ಯಕ್ತಿಯ ಸ್ತನದ ಮೊಲೆತೊಟ್ಟುಗಳು ಸುತ್ತಲಿನ ವರ್ಣದ್ರವ್ಯದ ಪ್ರದೇಶಗಳು ದೊಡ್ಡದಾಗುತ್ತವೆ ಮತ್ತು ಕಪ್ಪಾಗುತ್ತದೆ. ಅವು ಸಣ್ಣ ಬಿಳಿ ಉಬ್ಬುಗಳಿಂದ ಮುಚ್ಚಲ್ಪಟ್ಟಿರುತ್ತದೆ. ಇವುಗಳನ್ನು ಮ್ಯಾಂಟೋಮೆರಿ ಟ್ಯೂಬರ್ಕಲ್ಸ್ ಎಂದು ಕರೆಯಲಾಗುತ್ತದೆ. ಸ್ತನಗಳ ಮೇಲ್ಮೈಯಲ್ಲಿ ನಾಳಗಳು ಹೆಚ್ಚು ಗಮನಾರ್ಹವಾಗಿವೆ. ಗರ್ಭಾಶಯವು ಬೆಳೆಯುತ್ತಿದೆ ಮತ್ತು ಗರ್ಭಿಣಿ ವ್ಯಕ್ತಿಯ ಮೂತ್ರಕೋಶದ ಮೇಲೆ ಒತ್ತಡ ಹೇರಲು ಪ್ರಾರಂಭಿಸುತ್ತದೆ. ಅವರು ಹೆಚ್ಚಾಗಿ ಮೂತ್ರ ವಿಸರ್ಜಿಸಬೇಕಾಗಬಹುದು. ಹಾರ್ಮೋನ್ಗಳಲ್ಲಿ ಏರುಪೇರುಗಳಿಂದಾಗಿ ಗರ್ಭಿಣಿಯರು ಅಂದರೆ ಪ್ರಿಮೆನ್ಸ್ಟ್ರಲ್ ಸಿಂಡ್ರೋಮ್ನಂತೆಯೇ ಮೂಡ್ ಸ್ವಿಂಗ್ಸ್ ಹೊಂದಿರಬಹುದು. PMS ಇರುವ ಜನರು ಪ್ರತಿ ಮುಟ್ಟಿನ ಮೊದಲು ಸಂಭವಿಸುವ ಮೂಡ್ ಸ್ವಿಂಗ್ಸ್ ಹಾಗೂ ಕಿರಿಕಿರಿ ಹಾಗೂ ಇತರ ದೈಹಿಕ ಲಕ್ಷಣಗಳನ್ನು ಹೊಂದಿರಬಹುದು. ಗರ್ಭಾವಸ್ಥೆಯನ್ನು ಉಳಿಸಿಕೊಳ್ಳಲು ಹಾರ್ಮೋನ್ಗಳ ಮಟ್ಟ ಹೆಚ್ಚಾಗುವುದರಿಂದ ಬೆಳಗಿನ ಬೇನೆ ಉಂಟಾಗಬಹುದು. ಇದು ವಾಕರಿಕೆ ಮತ್ತು ಕೆಲವೊಮ್ಮೆ ವಾಂತಿಯ ಭಾವನೆಗಳು. ಬೆಳಗಿನ ಬೇನೆಯು ಬೆಳಗ್ಗೆ ಮಾತ್ರ ಸಂಭವಿಸುವುದಿಲ್ಲ ಮತ್ತು ಇದು ಗರ್ಭಿಣಿ ವ್ಯಕ್ತಿ ಮತ್ತು ಅವಳ ಭ್ರೂಣಕ್ಕೆ ಸರಿಯಾದ ಪೋಷಣೆಗೆ ವಿರಳವಾಗಿ ಅಡ್ಡಿಪಡಿಸುತ್ತದೆ. ಬೆಳೆಯುತ್ತಿರುವ ಗರ್ಭಾಶಯವು ಗುದನಾಳ ಮತ್ತು ಕರುಳಿನ ಮೇಲೆ ಒತ್ತುವುದರಿಂದ ಮಲಬದ್ಧತೆ ಉಂಟಾಗಬಹುದು. ಜೀರ್ಣಾಂಗ ವ್ಯೂಹದ ಮೂಲಕ ಆಹಾರವನ್ನು ಸಾಗಿಸಲು ಸಹಾಯ ಮಾಡುವ ಕರುಳಿನಲ್ಲಿನ ಸ್ನಾಯುವಿನ ಸಂಕೋಚನಗಳು ಹೆಚ್ಚಿನ ಮಟ್ಟದ ಪ್ರೊಜೆಸ್ಟ್ರಾನ್ನಿಂದಾಗಿ ಜೀರ್ಣಾಂಗ ವ್ಯೂಹದ ಮೂಲಕ ಆಹಾರವನ್ನು ಸಾಗಿಸಲು ಸಹಾಯ ಮಾಡುವ ಕರುಳಿನ ಸ್ನಾಯುವಿನ ಸಂಕೋಚನಗಳನ್ನು ಹೆಚ್ಚಿನ ಮಟ್ಟದ ಪ್ರೊಜೆಸ್ಟ್ರಾನ್ನಿಂದಾಗಿ ನಿಧಾನವಾಗುತ್ತವೆ. ಇದು ಎದೆ ಉರಿ, ಅಜೀರ್ಣ, ಮಲಬದ್ಧತೆ ಮತ್ತು ಅನಿಲಕ್ಕೆ ಕಾರಣವಾಗಬಹುದು. ಬೆಳೆಯುತ್ತಿರುವ ಭ್ರೂಣಕ್ಕೆ ಹೊಟ್ಟೆಯ ಗಾತ್ರ ಹೆಚ್ಚಾದಂತೆ ಸ್ತನಗಳು ಮತ್ತು ಸೊಂಟದ ಸುತ್ತಲೂ ಬಟ್ಟೆಗಳು ಬಿಗಿಯಾಗಿ ಭಾಸವಾಗಬಹುದು. ಗರ್ಭಿಣಿಯರು ಗರ್ಭಾವಸ್ಥೆಯಲ್ಲಿ ದೈಹಿಕ ಮತ್ತು ಭಾವನಾತ್ಮಕ ಒತ್ತಡದಿಂದಾಗಿ ತುಂಬ ದಣಿದಿರಬಹುದು. ಗರ್ಭಧಾರಣೆಯ ಆರಂಭದಲ್ಲಿ ಕೊನೆಯವರೆಗೆ ರಕ್ತದ ಪ್ರಮಾಣವು ಸುಮಾರು 40ರಿಂದ 50ರಷ್ಟು ಹೆಚ್ಚಾಗುತ್ತದೆ. ಇದು ಹೃದಯದಿಂದ ಹೆಚ್ಚಿನ ಪ್ರಮಾಣದ ರಕ್ತ ಬಿಡುಗಡೆಗೆ ಕಾರಣವಾಗುತ್ತದೆ. ಗರ್ಭಾವಸ್ಥೆಯಲ್ಲಿ ಹೆಚ್ಚಿದ ಹೃದಯ ಉತ್ಪಾದನೆಯು ಹೆಚ್ಚಿನ ನಾಡಿ ದರಕ್ಕೆ ಕಾರಣವಾಗಬಹುದು. ಗರ್ಭಾಶಯಕ್ಕೆ ಹೆಚ್ಚುವರಿ ರಕ್ತದ ಹರಿವಿಗೆ ರಕ್ತದ ಪ್ರಮಾಣದಲ್ಲಿನ ಹೆಚ್ಚಳದ ಅಗತ್ಯವಿದೆ ಎಂದು ಹೇಳುತ್ತಾರೆ ಸಂಶೋಧಕರು. ಈಗ ಬನ್ನಿ, ಈ ವಿಡಿಯೋ ಹೇಗನ್ನಿಸ್ತು, ಸಂಪೂರ್ಣ ಮಾಹಿತಿ ನಿಮಗೆ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ನಾನು ಮತ್ತೊಂದು ವಿಡಿಯೋ ಜೊತೆ ನಾನು ಮತ್ತೆ ಸಿಗ್ತೀನಿ.